ಆ್ಯಕ್ಚುಲಿ ವೆರಿ ಎಂಬಾರಸಿಂಗ್ ಸಿಚುಯೇಷನ್ ನನಗೆ. ಐ ಲೈಫಲ್ಲಿ ನಾವು ಬೇರೆಯವ್ರಿಗೆ ಸನ್ಮಾನ ಮಾಡಿ ಅಭ್ಯಾಸ, ನಮಗೆ ನಾವೇ ಸನ್ಮಾನ ಮಾಡ್ಕೊಳ್ಳೋದು ನಂಗೆ ನಿಜವಾಗ್ಲೂ it's I am feeling very shy today. But ಯಾವುದೇ ಒಂದು ಸಕ್ಸಸ್ಗೆ ನಾನು ಅನ್ನೋದು ಖಂಡಿತ ಕಾರಣ ಅಲ್ಲ, ನಾವುಗಳು ಕಾರಣ. ಸೊ I life ಪ್ರಾರಂಭ ಮಾಡುವಕ್ಕೆ ಮುಂಚೆ ನಾವು ಒಬ್ಬರಿಗೆ ಆಹ್ವಾನ ನೀಡೋಕ್ಕೆ ಹೋದಾಗ ಹಲವಾರು ಲಿಂಗಾಯತ ಸಂಸ್ಥೆಗಳು ಹುಟ್ಕೊಂಡು ಹೋಗಿದೆಯಪ್ಪ, ನಿಮ್ಮ ನಿಮ್ದು ಎಷ್ಟು ದಿನ ಇರುತ್ತೋ ಗೊತ್ತಿಲ್ಲ ಅಂತ ಭಾಳ ಹಿರಿಯರು, ತುಂಬ ಸೀನಿಯರ್ ಬ್ಯೂರೋಕ್ರೇಟ್ ಅವರಿಂದ ಆಶೀರ್ವಾದ ಪಡೆಯೋಕ್ಕೆ ಹೋದಾಗ ನಮಗೆ ಆವಾಗಲೇ ಸಿಕ್ಕಿದಂಥ ಸನ್ಮಾನ ಅದು.
ಸೀನಿಯರ್ ಬ್ಯೂರೋಕ್ರೇಟ್.
ಆದರೆ ಅದನ್ನು ನಾವು I think ಎಲ್ಲ ಸಂಸ್ಥಾಪಕರು, ನವೀನ್ ಕೊಟ್ಟಿಗೆ ಅವರು ಇರ್ಬೋದು, ಸಿದ್ದರಾಮ್ ಜತ್ತಿ ಅವರು ಇರ್ಬೋದು, ವೀರೇಂದ್ರ ಷಡಾಕ್ಷರಿ ಇರ್ಬೋದು, ಸಂತೋಷ್ ಕೆಂಚಾಂಬ ಅವರು ಇರ್ಬೋದು, ಶಿವಪ್ರಸಾದ್ ತಾಲೂರ್ ಇರ್ಬೋದು, ಪ್ರವೀಣ್ ಪ್ರಭಾಕರ್, ಚಿನ್ಮಯ್ ಚಿಕ್ಟೇರಿ, ಎಲ್ಲರನ್ನೂ, ರಾಜೇಶ್ ಹಿರೇಮಠ್, ಅವಿನಾಶ್ ಆರಾಧ್ಯ, ನಮ್ಮ ಈ I ಲೈಫಿನ ಲೋಗೋ ಕೊಟ್ಟಿರುವಂಥದ್ದು ಒಬ್ಬ ಸಂಸ್ಥಾಪಕ ಅವಿನಾಶ್ ಆರಾಧ್ಯ. ಈ ಎಲ್ಲ ಜನ ನಾವು ಪಣ ತೊಟ್ಟು ಈ ಹಲವಾರು ಹನ್ನೊಂದು ವರ್ಷಗಳಲ್ಲಿ ನಾವು ಸತತವಾಗಿ ಪ್ರಯತ್ನ ಪಟ್ಟು ಪ್ರತಿನಿತ್ಯ ನಾನು ನೆನೆಸ್ಕೊಳ್ಳೋದು ಆ ಹಿರಿಯರನ್ನು. ತಾವು ಅವತ್ತು ನಮಗೆ ಆ ಒಂದು ಟೀಕೆ ಕೊಟ್ಟಿಲ್ಲ ಅಂದಿದ್ದಿದ್ರೆ ಶಾ ಪ್ರಾಯಶಃ ನಾವಿಷ್ಟು ಛಲದಿಂದ ಈ ಸಂಸ್ಥೆಯನ್ನು ಕಟ್ತಾ ಇರಲಿಲ್ಲ.
ಹೌದಾ? I agree.
So ಇವತ್ತು ಅವ್ರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು ಅವತ್ತಿನ ಆ ಟೀಕೆಗೆ. ನಿಜವಾಗ್ಲೂ ಇದು ಒಂದು ನಾವು ಈ ಸಂಸ್ಥೆ ಕಟ್ಟೋದಕ್ಕೆ ಎಲ್ಲರನ್ನು ನಾವು ಲೆಕ್ಕ ಹಾಕ್ತಾ ಹೋದರೆ ಅಥವಾ ಹೆಸರುಗಳು ತಗೊಳ್ತಾ ಹೋದರೆ ಒಂದು ವರ್ಷನೂ ಸಾಲಲ್ಲ, ಅಷ್ಟು ಹೆಸರುಗಳಿದೆ. ಅಷ್ಟು ಜನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಸಂಸ್ಥೆ ಕಟ್ಟೋದಕ್ಕೆ ಎಲ್ಲರನ್ನೂ ಏನೋ ಪಾಲುದಾರರು. ಇದರಲ್ಲಿ ಪ್ರತಿಯೊಬ್ಬ ತಾವು ಕೊಡುವಂಥ ಮೆಂಬರ್ಶಿಪ್ ರಿನ್ಯೂವಲ್ಲಿನ ಒಂದೊಂದು ರೂಪಾಯಿ ಕೂಡ ಇದಕ್ಕೆ ಕಾರಣ. ಈ ಸಂಸ್ಥೆನ ನಾವು ಇಷ್ಟು ಮಟ್ಟಿಗೆ ಕಟ್ಟಲಿಕ್ಕೆ ಸಾಧ್ಯ. ಹಲವಾರು ಜನಕ್ಕೆ ನಾನು thank you ಹೇಳ್ತಾ ಹೋದರೆ ಅದಕ್ಕೆ ಸಮಯನೇ ಸಾಲಲ್ಲ.
ಹೌದು,
ಯಾವುದೇ ಒಂದು ಜವಾಬ್ದಾರಿ I life ನನಗೆ ಕೊಟ್ಟಿದ್ದರು, ಇದು ಯಾವುದೋ ಒಂದು ಸಂಸ್ಥೆ ಅಥವಾ ಏನೋ ಒಂದು ನನಗೆ ಪದವಿ ಸಿಗುತ್ತೆ ಅಂತಲ್ಲ, ಇದು ನನ್ನ ಸಂಸ್ಥೆ ಅಂತ ನಾನು ಇದರಲ್ಲಿ ಭಾಗವಹಿಸ್ಕೊಂಡು ಬಂದಿದ್ದೀನಿ. ನನಗೆ ಪ್ರ ಭಾಳ ಕೆಲವೊಂದು ಹೆಸರುಗಳನ್ನ ಮಾತ್ರ ನಾನಿವತ್ತು ತಗೊಳ್ಳೋದಕ್ಕೆ ದಯವಿಟ್ಟು ಯಾರೂ ಅನ್ಯಥಾ ಭಾವಿಸ್ಬೇಡಿ. ನನ್ನ ಫಸ್ಟ್ ಆಫ್ ಆಲ್ ನನ್ನ ಎಲ್ಲ ಫೌಂಡರ್ಸ್ ನನಗೆ ಈ ಒಂದು ಟ್ರಸ್ಟಿನ ಅಧ್ಯಕ್ಷತೆ ಎರಡು ವರ್ಷ ನಡೆಸೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಟ್ರಸ್ಟ್ ಆಫೀಸ್ ಅನ್ನೋದು ನಮ್ಮೆಲ್ಲರ ಕನಸಿತ್ತು. I life office ಎಂಟು ವರ್ಷ ಸಂತೋಷ್ ಕೆಂಚಾಂಬ ಅವ್ರ ಆಫೀಸಲ್ಲೇ ನಡೀತು.
ಇವಾಗಲೂ ಅದೇ ಲೆಟರ್ ಇದೆ ಸರ್.
ಲೆಟ್ರೇಟಲ್ಲಿ ಇನ್ನೂ ಹೆಸರು ಚೇಂಜ್ ಆಗಿಲ್ಲ. ಆ್ಯಂಡ್ ನಾವು ಎಷ್ಟು ಅದನ್ನು ಒಬ್ಬ ಏನೋ ಕೋ ಫೌಂಡರ್ ಆದ್ರೂ ಆದರೆ ಎಷ್ಟು ಲೀನಿಯನ್ಸ್ ತೊಗೊಂಡಿದ್ವಿ ಅಂದರೆ, ಅವ್ರುಗಳು ಮೀಟಿಂಗ್ ನಡೆಸ್ತಾ ಇದ್ರು ಅವ್ರ ಬೋರ್ಡ್ ರೂಮಲ್ಲಿ, ನಾವು ಹೋಗಿ ಅವ್ರಿಗೆ ಡಿಸ್ಟರ್ಬ್ ಮಾಡಿ ಸಾರಿ ನಮ್ಮ I life meeting time ಆಯಿತು, ನಿಮ್ಮ ಮೀಟಿಂಗ್ ಮುಗಿಸಿ ಅಂತಿದ್ವಿ. ಸೊ ಆ ರೀತಿಯಲ್ಲಿ ನಾವು I life ಆಫೀಸನ್ನ ಎಂಟು ವರ್ಷ ಸಂತೋಷ್ ಅವ್ರ ಆಫೀಸಲ್ಲಿ ನಡೆಸಿದ್ವಿ. ಕೊನೆಗೆ ನಮ್ಮ ಬಿಸ್ನೆಸ್ ಕಾನ್ಕ್ಲೇವಿನ ಯಶಸ್ಸಿನ ಫಲಿತಾಂಶ ನಮಗೆ ಇವತ್ತಿನ I life trust office ಮಾಡಲಿಕ್ಕೆ ಸಾಧ್ಯವಾಯಿತು. ಇದಕ್ಕೆ ನಾನು ಶ್ರೀಮತಿ ಶಾಂತಾ ವಿ ಗೌಡ್, ಅಧ್ಯಕ್ಷರು ಶಾರದಾ ಶ್ರೀ ಸಮಾಜ, ಅವರಿಗೂ ಕೂಡ ನನ್ನ ಧನ್ಯವಾದಗಳನ್ನ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಹೆಮ್ಮೆಯಿಂದ ಗಾಂಧಿ ಭವನದ ಪಕ್ಕ ಶಿವಾನಂದ ಸರ್ಕಲಲ್ಲಿ ನಮ್ಮದು ಒಂದು ಆಫೀಸ್ ಇದೆ ಅಂತ ಹೇಳ್ಕೊಳ್ಳೋಕ್ಕೆ ಬಹಳ ಸಂತೋಷ ಪಡ್ತೀನಿ. ಹಲವಾರು ಜನ ಇದಕ್ಕೆ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ I think ಇವತ್ತು ಇಬ್ಬರು ಮೂವರು ಇಲ್ಲಿ ಪ್ರಸ್ತುತ ಇದ್ದೀರಾ, ದಯವಿಟ್ಟು ಹೆಸರು ತಗೊಂಡಾಗ ಎದ್ದು ನಿಂತ್ಕೊಳ್ಳಿ. ಪ್ರೀತಿ ಪಟೇಲ್ ಅವರು, ಯೋಗಾನಂದ್ ಅವರು, ದರ್ಶನ್ ಅವರು, ರವಿಕುಮಾರ್ ಬ್ಯಾಟ್ರೀಸು, ಎಲ್ಲರೂ ತುಂಬ ಚೆನ್ನಾಗಿ thank you. ಅವರು ನಮಗೆ ಸರ್ವಿಸ್ ಅಲ್ಲದೆ ಅದರಲ್ಲಿ ಡೊನೇಷನ್ ಸಹಿತ ನನಗೆ ದರ್ಶನ್ ಬಿಲ್ ಕಳಿಸಿದ್ರು. ಬಿಲ್ ಕಳಿಸಾದ್ಮೇಲೆ ಸರ್ ಸಾರಿ ನಮ್ಮ ಹುಡುಗ ರೆಗ್ಯುಲರ್ ಬಿಲ್ ಕಳಿಸ್ಬಿಟ್ಟಿದ್ದಾನೆ ಅಂತ ಹೇಳಿ ಸುಮಾರು ಐವತ್ತೈದು ಸಾವಿರ ರೂಪಾಯಿದು ಕ್ರೆಡಿಟ್ ನೋಟ್ ಕೊಟ್ಟು ಅಷ್ಟನ್ನು ಇದು ನನ್ನ ಕಡೆಯಿಂದ contribution sir, it is my cost price. ಈ ರೀತಿ I life trust office ಇವತ್ತದು ನಮ್ಮ ಆಫೀಸಲ್ಲ, ಇದು ನಿಮ್ಮೆಲ್ಲರ ಆಫೀಸು. ಸೊ ಅದೊಂದು ತುಂಬ ದೊಡ್ಡ ಸಾಧನೆ I life ಮಾಡಿದೆ ಹತ್ತು ವರ್ಷದಲ್ಲಿ. ಆ್ಯಂಡ್ ಎಷ್ಟೋ ಸಂಸ್ಥೆಗಳು ತಮ್ಮದೊಂದು ನೆಲ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಆ್ಯಂಡ್ ಒಂದೇ ಒಂದು ಏನು ಅಂತಂದರೆ, ಏನೋ ನಡೀತು, ಈಗ ಸಂತೋಷ್ ಅವ್ರು ಹೇಳಿದ್ರು ಕಾರ್ಯಕ್ರಮಗಳು ನಡೀತು ಅಂತ. ಇದು whatever good or bad happens, the credit or discredit comes to the team leader. ನನ್ನ ಪೂರ್ವಜನ್ಮ ಸುಕೃತ ಸಂತೋಷ್ ಅವರು ಈ ಬಿಸ್ನೆಸ್ ಕಾನ್ಕ್ಲೇವನ್ನು ಐಡಿಯಾ ಐಡಿಯಾದ ಹುಳ ಎಲ್ಲರ ನಮ್ಮೆಲ್ಲರ ತಲೆನಲ್ಲಿ ಬಿಟ್ಟರು. ಅದು ಹೆಬ್ಬಾವಿ ಹೆಬ್ಬಾವಾಗಿ ಒಂದು ದೊಡ್ಡ ಬಿಸ್ನೆಸ್ ಕಾನ್ಕ್ಲೇವ್ ಆಗಿ ಇವತ್ತು ಭಾಳ ಹೆಮ್ಮೆಯಿಂದ ಹೇಳ್ತೀನಿ, ಬೆಂಗಳೂರು ಬಿಸ್ನೆಸ್ ಕಾನ್ಕ್ಲೇವಿಂದ I life ಟ್ರಸ್ಟ್ಗೆ ಸರಿ ಸುಮಾರು ನಲವತ್ತು ಲಕ್ಷ ರೂಪಾಯಿನ ಉಳಿಸ್ಲಿಕ್ಕೆ ಸಾಧ್ಯ ಆಯಿತು. ಆ ಒಂದು ಬೆಂಬಲನೇ ನಮಗೆ ಹುಬ್ಳಿನಲ್ಲಿ ಕಾನ್ಕ್ಲೇವ್ ಮಾಡ್ಲಿಕ್ಕೆ ಸಾಧ್ಯ ಆಯಿತು. ಇವತ್ತು ಒಂದು ಸತ್ಯಾಂಶ ನಿಮ್ಮೆಲ್ಲರ ಮುಂದೆ ಹೇಳ್ತೀನಿ, ಹುಬ್ಳಿ ಕಾನ್ಕ್ಲೇವ್ ಮಾಡೋಕ್ಕೆ ಹೋದಾಗ ನಾವೇನು ಹಣ ಗಳಿಸ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಪ್ರಾಯಶಃ ನಾವೇ ಕೈಯಿಂದ ಖರ್ಚು ಮಾಡಿ ಬರ್ತೀವಿ, ಆದರೆ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅಲ್ಲೂ ಸಹಿತ again thanks to Shivaprasad Talur for managing all the finances, ಅಲ್ಲೂ ಆರೂವರೆ ಲಕ್ಷ ದುಡ್ಡು ಮಾಡ್ಕೊಂಡು ಬಂದ್ವಿ. ತುಂಬ ಅದ್ಭುತವಾಗಿ ನೇತ್ರಾ ಚೆನ್ನಪ್ಪ ಇರ್ಬೋದು, ವಿಕ್ರಮ್ ಕರಾಚೂರ್ ನನಗೆ ಬಹಳ ದೊಡ್ಡ ಬೆನ್ನೆಲುಬಾಗಿ ನಿಂತಿದ್ದು ವಿಕ್ರಮ್ ಕರಾಚೂರ್. ಯಾಕಂದರೆ ಫೈನಾನ್ಸಸ್ ಮ್ಯಾನೇಜ್ ಮಾಡೋದು ಟ್ರಸ್ಟಲ್ಲಿ ನನಗೆ ಸದಾಕಾಲ ವಿಕ್ರಮ್ ಬೆನ್ನೆಲುಬಾಗಿ ನಿಂತರು. ಚಿನ್ಮಯಿ ಇರ್ಬೋದು, ಮೈಸೂರಲ್ಲಿ ವೀರೇಶ್ ಇರ್ಬೋದು, ಧರ್ಮಪ್ರಸಾದ್ ಇರ್ಬೋದು, ಈಗಿನ ಮಹಾದೇವ ಸ್ವಾಮಿಯವರು ಇರ್ಬೋದು, ರವಿರಾಜ್ ಕಮ್ಮಾರು, ಜಗದೀಶ್ ನಾಯಕು, ಎಲ್ಲ ಚಾಪ್ಟರ್ ಪ್ರೆಸಿಡೆಂಟ್ಸ್ ಅವರ ಒಂದು ಏನೋ ವೆರಿ ಆ್ಯಕ್ಟಿವ್ ಪಾರ್ಟಿಸಿಪೇಷನಿಂದ ಐ ಲೈಫಿಗೆ ಒಳ್ಳೆ ಹೆಸರು ಬಂದಿದೆ. ಸೊ ಬರೋ ದಿನಗಳಲ್ಲಿ ಆಮ್, ನಾವೆಲ್ಲರನ್ನೂ ಇನ್ನೂ ಕೈ ಜೋಡಿಸಿ, ಸನ್ ಇದು ಸಂತೋಷ್ ಅವ್ರು ಹೇಳ್ದಂಗೆ ಪ್ರತಿನಿತ್ಯ ನಾವು ಐ ಲೈಫ್ನ ಇನ್ನೂ.